Hello guys, welcome to my channel. Guys, ಇವತ್ತು ನೋಡ್ಬೋದು ನಾವು ನಮ್ಮ ಹೊಲದಲ್ಲಿ ಬಂದಿದ್ದೀವಿ. ನೋಡಿ ದುಮ್ಕ.
ಏ ಮಚ್ಚ, ಇಲ್ಲೆಲ್ಲ ಅವು ಕಣೋ.
ಇವತ್ತು ನಮಗೆ ಕಾಣಿಸಿದೆ ನಮ್ಮ ಹೊಲದಲ್ಲಿ ತಾಂಬೇಲ್. ನೀರಿಲ್ಲದ ಜಾಗದಲ್ಲಿ ಕಾಣಿಸಿದೆ ತಾಂಬೇಲ್.
ನೋಡು, ಇಲ್ಲೆಲ್ಲ ಅವು ನೋಡ ಹರ್ಷ. ಹರ್ಷ,
ನೀರಿಲ್ಲದೆ ಜಾಸ್ತಿ ಸತ್ತಿದೆ ನೋಡ್ಬೋದು. ತಾಂಬೇಲನ್ನು ನಮ್ಮ ಹುಡುಗ
ಏ ಬದುಕಾಯ್ತು. ಹೆಂಗ್ ಹೇಳ್ತೀಯ ಬದುಕೈತೆ ಅಂತ?
ತಲೆ ಅಲ್ಲಾಡ್ತೈತೆ.
ತಲೆಯಲ್ಲಿ ಆಡಿದ್ರೆ ಬದುಕೈತೆ.
ನೋಡಿ ಗಾಯ್ಸ್, ಬೇಜಾನ್ ಮೀನುಗಳು ಸತ್ತಿದ್ದಾವೆ. ಅಲ್ಲಿ ತಾಂಬೇಲ್ ಇದೆ ನೋಡ್ಬೋದು. ನೋಡಿ ಗಾಯ್ಸ್, ತಾಂಬೇಲ್
ಅವಳು ತಲೆ ಒಳಗೆ ಹೋಯ್ತು.
ನೋಡ್ಬೋದು ಗಾಯ್ಸ್, ತಾಂಬೇಲ್ ನೀರಿಲ್ಲದ ಬಾವಿಯಲ್ಲಿ ತಾಂಬೇಲ್ ಇನ್ನೂ ಬದುಕಿದೆ.
ಮತ್ತೆ ಭಯ ಆಗ್ತೈತೆ ಕಣಕ್ಕೆ. ಇಟ್ಕೊಳ್ಳ.
ಎತ್ಕೋ ಎತ್ಕೋ ಕೈಯಲ್ಲಿ
ನೆಲ್ಲು ಮಕ್ಕಳು.
ನೋಡ್ಬೋದು. ಬೇಜಾನ್ ಮೀನುಗಳು ಸತ್ಬಿಟ್ಟಿದ್ದಾವೆ ನೀರಿಲ್ಲದೆ.
ಗುರು ಬಾ, ಇಟ್ಕ ಇದನ್ನ. ಗುರು ಬಾ, ಇಟ್ಕ.
ನಾನು ಎಲ್ಲಿದ್ದೀನಿ ನೋಡು ಅವಾಗ್ಲೇ.
ನೋಡ್ಬೋದು ನೋಡ್ಬೋದು ನೋಡ್ಬೋದು. ಏನೂ ಆಗಿಲ್ಲ, ತಾಂಬೇಲ್ ಇನ್ನೂ ಬದುಕಿದೆ
ಲೇ, ಇದನ್ನ ತಗೊಂಡೋಗಿ ನೀರ್ಗಾದ್ರೂ ಬಿಡ್ರೋ.
ನೋಡ್ಬೋದು. ನಮ್ಮ ಹೊಲದಲ್ಲಿ ತಾಂಬೆಲ್ ಇನ್ನೂ ಬದುಕಿದೆ ನೋಡ್ಬೋದು.
Is going.
ಬರುತ್ತಿದೆ ನೋಡ್ಬೋದು. ಇರಿ ಇರಿ ಗಾಯ್ಸ್, ನೋಡ್ಬೋದು ಕಣ್ಣಿನಲ್ಲಿ ನೀರು ಬರುತ್ತಿದೆ.
ಏ ಅದು ವಾಟರ್ ಫಾಲ್ಸ್ ಹೇಳಲಿ.
ಬಟ್ ತಾಂಬೆಲ್ ಇನ್ನೂ ಬದುಕಿದೆ
ಇವಾಗ ಏನ್ ಇಲ್ಲೇ ಸಾಯಿಸಿ ಹಾಕ್ತೀಯ ಅದನ್ನ?
ನೋಡ್ಬೋದು. ಇನ್ನೂ ಬೇಜಾನ್ ಇದರಲ್ಲಿ ಮೀನುಗಳಿತ್ತು, ಎಲ್ಲ ಸತ್ತು ಬಿಟ್ಟಿದೆ ನೋಡ್ಬೋದು.
ಅಲ್ಲ, ಇಷ್ಟು ದಿನ ಆದ್ರೂ ಬದುಕಿರೋದೇ ಅಜ್ಜಿ ಆಶ್ಚರ್ಯ ನೋಡಿ.
ನೋಡ್ಬೋದು
ಏ ನಾನು ಸಾಕು. ಅದು ನೋಡ ಅಲ್ಲಿ.
ಆಗ ಯಾವ್ದೋ ವಾಟರ್ ಫಾಲ್ಸ್ ಎಲ್ಲ
ನೋಡ್ಬೋದು. ಇದನ್ನು ತಗೊಂಡೋಗಿ ನೀರಿರೋ ಜಾಗದಲ್ಲಿ ಬಿಡಬೇಕು ಅಂತ ಇವಾಗ ನಾವು ನಿರ್ಣಯ ಮಾಡಿದ್ದೀವಿ. ನೋಡ್ಬೋದು, ಇನ್ನೂ ಬದುಕಿದೆ ನೋಡಿ, ಕಣ್ಣು ಬಿಡ್ತಿದೆ.
ನಾವು ಬಂದಿದ್ದಕ್ಕೊಂದು ಎಲ್ಲ ಕೆಲಸ ಮಾಡಿ.
ಇದನ್ನು ನೋಡಿದ್ರು ಹರ್ಷವರ್ಧನ್. ಇದು ವಿಡಿಯೋ ತೆಗ್ದೆ ನಾನು ನೋಡ್ಬೋದು. ಇವಾಗ ನೆಕ್ಸ್ಟ್ ನಾವು ಹೋಗ್ತಾ ಇದ್ದೀವಿ
ನೀರಿರೋ ಜಾಗ.
ನೀರಿರೋ ಜಾಗಕ್ಕೆ.
ನೀರು ಇಲ್ದಿದ್ದ ಬಾವಿ ಸಿಕ್ಕಿರೋದು ಇದು.
ಯಾಕಂದರೆ ಇದು ಸಿಕ್ಕಿರೋದು ನೀರಿಲ್ದಿರೋ ಬಾವಿಯಲ್ಲಿ.
ಏ ಈ ಸತಿ ಯಾರನ್ನ ಸಾಯ್ತೀನಿ ಅಂದ್ರೆ ಈಗ ಮುಜಾಮಿಲ್ಗೊಂಡು ಒಂದು ಬಾವಿ ಬಿದ್ದು ಸಾಯ್ಬೇಕು. ನೀರಿಲ್ಲ ಹೆಂಗಿದ್ರು.
ಇದರಲ್ಲಿ ನೀರಿಲ್ಲ, ಆದರೂ ಇಷ್ಟು ದಿನ ಬದುಕಿರೋದು ಜಾಸ್ತಿ ಜಾಸ್ತಿ.
ಏ ಸ್ಪಾನರು ಇಲ್ಲಿ ಬಾ.
ಏ ಮತ.
ಗಾಯ್ಸ್, ಇವಾಗ ಒಂದು ಸೀನ್ ಆಯಿತು.
ಲೇ ಕುಂದಿ ಹಿಡ್ಕೊಂಡಿದ್ರೆ ಹೆಂಗಿರೋದು?
ಇದನ್ನ ನೋಡಿದರೆ ನೀವು ನಿಜ ನಿಮಗೆ ಬೈಕ್ ಬರ್ತಿತ್ತು, ಅಷ್ಟೊಂದು ಸೈಕ್. ಬಟ್ ಅದೆಲ್ಲೋ ಇದೆ ನೋಡ್ಬೋದು ನೀವು. ಇರಿ ಗಾಯ್ಸ್, ತೋರಿಸ್ತೀನಿ. ಹರ್ಷವರ್ಧನ್ ಹುಡುಕ್ತಿದ್ದಾನೆ, ಏನೋ ಕುಂದ್ಲಿ ಅಂತೆ ನೋಡ್ಬೋದು,
ಮೊಲ ಮೊಲ ರವಿ.
ರ್ಯಾಬಿಟ್ ಅಂತೆ. ಇಲ್ಲಿ ಓಡೋಯ್ತು ನೋಡಿ ಗಾಯ್ಸ್, ಅಲ್ಲಿ ಬಚ್ಚಿಕೊಂಡಿದೆ ನೋಡಿ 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 ನೋಡಿ. ನಿಮಗೆ ಕಾಣಿಸಿಲ್ಲ ಅಂದರೆ ನಿಮಗೆ ಕಣ್ಗುಡ್ಡೆ ಅಂತಾನೆ, ನಮಗೆ ಕಾಣಿಸ್ತು ಗಾಯ್ಸ್. ನೋಡ್ಬೋದು, ಗುರು ಜಾಸ್ತಿ ಇದು ಮಾಡ್ತಿದ್ದಾನೆ ನೋಡ್ಬೋದು. ಈ ಸೀನ್ ಹಿಡ್ದಿದ್ರೆ ಗಾಯ್ಸ್ ಪಕ್ಕ 1 ಮಿಲಿಯನ್ ಹೊರ್ಟೋಗ್ತಿತ್ತು. ಓ ಹರ್ಷ 1 ಮಿಲಿಯನ್ ಅಂದಿದ ತಕ್ಷಣ ಜಾರಿ ಬಿಟ್ಟ ಗಾಯ್ಸ್.
ಹುಡುಗ್ರೆ ಏನಿಲ್ಲ.
ದೇವರಣ್ಣ ಬೈಕ್ ಬಂದ್ಬಿಟ್ಟಿತ್ತಲ್ವೇನೋ?
ಏನು ನನ್ನ ಮಗನ
ಎಲ್ಲ ಹೋದ್ರೆ
ತಿರುಗ್ಸ, ಏ ಮಕ ತೋರ್ಸ ಒಂದ್ಸಲ.
ಮಾಕ ಎಲ್ಲ ಕವರ್ ಆಗುತ್ತೆ.
ಅಯ್ಯೋ ಏನೋ ಮಕಾನೇ ಕಾಣಿಸ್ತಿಲ್ಲ,
ಹ್ಞೂ, ಅದು ಹಂಗೆ ಕಣ. ಬೃಂದಾವನಂ ಸಿನಿಮಾ ನೋಡಿದ್ಯಾ?
ಒಂದು ಚೂರು ಮಕ ಕಾಣಿಸ್ತಿಲ್ಲ.
ಏನ ಮುಜು?
ತಿರುಗಿಸ್ಬಿಡು, ಅದನ್ನೇನಾದ್ರೂ ಮಾಡಿ. ಇವಾಗ
ನೀರಿಗೆ ಹಾಕ್ಬೇಕು.
ನೀರಿಗೆ ಹಾಕೋಣಾಗ್ಲಿ, ಮಕ ಕಾಣಿಸ್ತಿಲ್ಲ ಅಂದ್ರೆ ಇಂಡ್ರು ಕೊಟ್ಟಿದ್ದು ನೋಡ್ಬೋದು ಗಾಯ್ಸ್. ಎಲ್ಲರೂ ನೋಡ್ತಿದ್ದಾರೆ, ಎಲ್ಲ ವೆಸ್ಟ್ ಇಂಡೀಸ್, ಬಟ್ ನಾವು ಮಾತ್ರ ಇಂಡಿಯನ್ಸ್. Proud to be Indian.
ನೋಡಿ ಗಾಯ್ಸ್, ಇದೇ ನಮ್ಮದು ನಮ್ಮೂರಿಂದ ಒಂದು ಬಂಡೆ ದಿನ್ನೆ. ಇಲ್ಲಿಗೆ ನಾವು ಅವಾಗವಾಗ ಸ್ವಿಮ್ಮಿಂಗ್ ಮಾಡೋಕ್ಕೆ ಬರ್ತಾ ಇರ್ತೀವಿ.
ಮುಜಾಮಿಲ್ದಕ್ಕೆ ತೂರ್ ತೂರ್ ಬಿಡ್ತು.
ನೋಡಿ ಗಾಯ್ಸ್, ನೋಡ್ಬೋದು ಗಾಯ್ಸ್, ಇವತ್ತು ತಾಂಬೆಲ್ಲ ನೀರಿನಲ್ಲಿ ಬಿಡ್ತಾ ಇದೀವಿ.
ಅದ್ರದ್ದು ಈಚೆ ಕಡೆಗೆ ಬಂದೈತೆ.
ನೋಡಿ ಮಕ ಆಚೆ ಬರುತ್ತಿದೆ ನೋಡಿ. 3 ತಿಂಗಳು 90 ದಿವಸ ನೀರಿಲ್ಲದೆ ಇತ್ತು. ಲಾಸ್ಟಿಗೆ ಇವತ್ತಿಗೆ
ಮುಕ್ತಿ ಸಿಕ್ಕೈತೆ.
ಸಿಕ್ಕೈತೆ. ಫುಲ್ ನೀರು ನೀರು ನೋಡ್ಬೋದು, ಎಲ್ಲ ಫುಲ್ ನೀರು. ನೋಡಿ ನೋಡಿ ಗಾಯ್ಸ್, ಪಾಪ ನೀರು ಕುಡಿತಿದೆ, ಕಣ್ಣಲ್ಲೆಲ್ಲ ನೀರು ಬರ್ತಿದೆ ಪಾಪ. ನೋಡಿ ನೋಡಿ ಗಾಯ್ಸ್, ನೋಡಿ ಇಲ್ಲಿ ಅಬ್ಸರ್ವ್ ಮಾಡ್ಬೋದು ನೀವು.
ಏನು ಮಾಡೋಣ, ವಿಧಿ ಲಿಖಿತ.
ನೋಡಿ ಸೆಂಟ್ರಿಗೆ ಎಸೆದು ಬಿಡ್ಬೇಕಾ? ಲಾಸ್ಟಿಗೆ ಇದಕ್ಕೆ ಇವತ್ತು ತೃಪ್ತಿ ಸಿಕ್ಕಿದೆ.
ಟಾಟಾ ಬಾಯ್ ಬಾಯ್ ಹೇಳ್ಬಿಡ್ರಿ ಎಲ್ಲರಿಗೂ.
ಎಲ್ಲರೂ ಟಾಟಾ ಬಾಯ್ ಬಾಯ್ ಹೇಳ್ಬಿಡ್ರಿ. ಬಾಯ್ ಬಾಯ್ ಬಾಯ್. ಹೊರಟಾಯ್ತು ಗಾಯ್ಸ್.
ಮಾಡ್ಲಾ?
ಬಾಯ್.